ನಮಸ್ಕಾರ ಸ್ನೇಹಿತರೆ, ಕಟಕ ರಾಶಿಯವರಿಗೆ ಅಕ್ಟೋಬರ್ ತಿಂಗಳು ಭವಿಷ್ಯ ಹೇಗಿದೆ, ಶುಭ ಅಶುಭ ಫಲಿತಾಂಶಗಳೇನು, ಇವರು ಮಾಡಬೇಕಾದಂತಹ ಪರಿಹಾರಗಳೇನು, ಯಾವ ರೀತಿಯ ತೊಂದರೆಯನ್ನು ಎದುರಿಸಬೇಕಾಗುತ್ತೆ, ಯಾವೆಲ್ಲ ರೀತಿಯ ಮಾರ್ಗದರ್ಶನವನ್ನು ಜೀವನದಲ್ಲಿ ಕಂಡುಕೊಳ್ಳಬೇಕು, ಆಕ್ಟೊಬರ್ ಎರಡು ಸಾವಿರದ ಇಪ್ಪತ್ತೈದು ಈ ರಾಶಿಯವರ ಬಾಳಲ್ಲಿ ಯಾವ ದೊಡ್ಡ ಬಿರುಗಾಳಿ ಬೀಸಲಿದೆ ಎಂಬ ವಿಶೇಷವಾದ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಕಟಕ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಕಟಕ ರಾಶಿಯವರಿಗೆ ಇರುವಂತಹ ಸಾಕಷ್ಟು ರೀತಿಯ ಶುಭ ಫಲಿತಾಂಶಗಳ ನಡುವೆಯೂ ಕೂಡ ದೊಡ್ಡ ಬಿರುಗಾಳಿ ಬೀಸುವ ಸಂದರ್ಭ ಎದುರಾಗುತ್ತದೆ. ಪ್ರೀತಿಯಲ್ಲಿ ಮೋಸ ಹೋಗುವ ಸಾಧ್ಯತೆ ಇದೆ. ಅದೇ ರೀತಿ ಕೋರ್ಟ್ ಕೇಸ್ ವ್ಯವಹಾರದಲ್ಲಿ ತೊಂದರೆಗಳನ್ನು ಅನುಭವಿಸಬೇಕಾಗಿ ಬರಬಹುದು. ಹಣಕಾಸಿನ ತೊಂದರೆಗಳು ಹೆಚ್ಚಾಗುವ ಸಾಧ್ಯತೆ ಇದ್ದು ಇದಕ್ಕೆಲ್ಲ ಪರಿಹಾರವನ್ನು ಮಾಡಿಕೊಳ್ಳಬಹುದು. ಯಾವುದೇ ಒಂದು ಸಮಸ್ಯೆ ಇದ್ರೂ ಕೂಡ ಅದಕ್ಕೆ ಒಂದು ಪರಿಹಾರ ಅನ್ನೋದು ಸಿಕ್ಕೇ ಸಿಗುತ್ತೆ. ಆ ಒಂದು ಪರಿಹಾರವನ್ನು ನೀವು ನಿಮ್ಮ ಜೀವನದಲ್ಲಿ ಅನುಸರಿಸೋದ್ರಿಂದ ಎಲ್ಲ ರೀತಿಯ ಕಷ್ಟಗಳಿಂದ ಕೂಡ ಹೊರಗೆ ಬರುವಂತಹ ಶಕ್ತಿ ಚೈತನ್ಯ ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾದರೆ ಮೊದಲನೇದಾಗಿ ಕಟಕ ರಾಶಿಯವರ ಶುಭ ಫಲಿತಾಂಶಗಳ ಬಗ್ಗೆ ನೋಡೋದಾದರೆ, ಈ ರಾಶಿಯವರಿಗೆ ಇರುವಂತಹ ಈ ಒಂದು ಸಮಯದಿಂದ ಎಲ್ಲ ಕೆಲಸದಲ್ಲೂ ಕೂಡ ವಿಶೇಷವಾಗಿ ಲಾಭವನ್ನು ಪಡ್ಕೊಳ್ತೀರಾ. ಈ ಸಂದರ್ಭದಲ್ಲಿ ಅಪೂರ್ಣಗೊಂಡದ ಕೆಲಸಗಳು ಕೂಡ ಪೂರ್ಣಗೊಳ್ಳುವ ಸಾಧ್ಯತೆ ಇದೆ. ಜೊತೆಗೆ ನಿಮ್ಮ ಕಠಿಣ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ಪಡೆಯುತ್ತೀರಾ. ಜೊತೆಗೆ ಕಟಕ ರಾಶಿಯ ಜನರು ಶುಭ ಯೋಗದ ಪ್ರಭಾವದಿಂದಾಗಿ ಮನೆಯಲ್ಲಿ ಯಾವುದಾದರೂ ಶುಭ ಸುದ್ದಿಯನ್ನು ಪಡೆಯುವ ಸಂಭವ ಇದೆ. ಹಾಗೆ ಈ ಅವಧಿಯಲ್ಲಿ ಸಾಮಾಜಿಕ ಜೀವನದಲ್ಲಿ ಖ್ಯಾತಿ ಮತ್ತು ಪ್ರತಿಷ್ಠೆ ಸಾಕಷ್ಟು ಹೆಚ್ಚಳವಾಗ್ತಾ ಹೋಗುತ್ತೆ. ನಿಮ್ಮ ಆತ್ಮವಿಶ್ವಾಸ, ಧೈರ್ಯ ಹೆಚ್ಚಾಗೋದ್ರಿಂದ ಈ ಅವಧಿಯಲ್ಲಿ ನೀವು ಯಶಸ್ಸನ್ನು ಗಳಿಸಿಕೊಳ್ತೀರಾ. ಎಲ್ಲ ರೀತಿಯ ತೊಂದರೆಗಳಿಂದ ಪರಿಹಾರಗಳು ಸಹ ಆದಷ್ಟು ಶೀಘ್ರವಾಗಿ ಸಿಗ್ತಾ ಹೋಗುತ್ತೆ. ಸಾಕಷ್ಟು ಪ್ರಗತಿಯನ್ನು ಹೊಂದುವ ಸಮಯ ಇದಾಗಿದ್ದು ಅಧಿಕಾರಿಗಳು ನಿಮ್ಮ ಕೆಲಸದಿಂದ ಸಾಕಷ್ಟು ಸಂತೋಷ ಪಡ್ತಾರೆ. ಕಟಕ ರಾಶಿಯ ಜನರು ಸಾಮಾಜಿಕ ಜೀವನದಲ್ಲಿ ಸಾಕಷ್ಟು ರೀತಿಯ ಗೌರವ, ಖ್ಯಾತಿಯನ್ನು ಪಡೆಯಬಹುದಾಗಿದೆ. ಈ ವರ್ಷ ವಿಜಯದಶಮಿಯಂದು ರೂಪುಗೊಳ್ಳುವ ಶುಭ ಯೋಗದಿಂದಾಗಿ ಈ ರಾಶಿಗೆ ಸೇರಿದಂತಹ ಜನರು ಬಡ್ತಿಯನ್ನು ಪಡೆಯಬಹುದು. ಹೊಸ ಕೆಲಸ ಅಥವಾ ಕೆಲಸದಲ್ಲಿ ಬದಲಾವಣೆಗಾಗಿ ಪ್ರಯತ್ನ ಪಡ್ತಾ ಇರುವಂಥವರಿಗೆ ಸಾಕಷ್ಟು ಶುಭವಾಗ್ತಾ ಹೋಗುತ್ತೆ. ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಈ ರಾಶಿಯವರಿಗೆ ಪ್ರಗತಿಯನ್ನು ಪಡೆದುಕೊಳ್ಳುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಯಾವುದೇ ಕಷ್ಟಗಳು ಬಂದರೂ ಕೂಡ ಅದರಿಂದ ಹೊರಗೆ ಬರೋಕೆ ನಿಮಗೆ ಉತ್ತಮವಾದ ಮಾರ್ಗದರ್ಶಕರು ಸಿಗ್ತಾ ಹೋಗ್ತಾರೆ. ನಿಮ್ಮ ಕೆಲಸದಲ್ಲಿ ಇರುವಂತಹ ಎಲ್ಲ ರೀತಿಯ ಶತ್ರುಗಳ ಕಾಟ, ತೊಂದರೆಗಳನ್ನು ನಿವಾರಣೆ ಮಾಡಿಕೊಂಡು ನೆಮ್ಮದಿಯನ್ನು ಪಡೆದುಕೊಳ್ಳಬಹುದಾಗಿದೆ. ಈ ರಾಶಿಯಲ್ಲಿರ್ತಕ್ಕಂತಹ ಜನರು ಈ ಒಂದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಿಂದ ವಿಶೇಷವಾದ ಜೀವನವನ್ನು ಅನುಭವಿಸುವಂತಹ ಸಂದರ್ಭ ಅಂತ ಹೇಳಬಹುದು. ಇನ್ನು ನಿಮ್ಮ ಕೆಲಸಗಳಲ್ಲಿ ವಿಶೇಷವಾಗಿ ಶಕ್ತಿ, ಸಾಮರ್ಥ್ಯ, ಕಠಿಣ ಪರಿಶ್ರಮಕ್ಕೆ ಶುಭ ಯೋಗಗಳ ಪ್ರಭಾವದಿಂದಾಗಿ ಸಾಕಷ್ಟು ಶುಭ ಫಲಿತಾಂಶಗಳು ಪಡ್ಕೊಳ್ತಾ ಹೋಗ್ತೀರಾ. ನಿಮ್ಮ ಆರ್ಥಿಕ ಸ್ಥಿತಿ ಸಾಕಷ್ಟು ಬಲಗೊಳ್ಳೋದ್ರ ಜೊತೆಗೆ ಕುಟುಂಬ ಜೀವನಕ್ಕೆ ಸಂಬಂಧಪಟ್ಟಂತೆ ಶಾಂತಿಯನ್ನು ಹೊಂದುತ್ತೀರಾ.
ಜೊತೆಗೆ ಈ ತಿಂಗಳು ಹೊಸ ಜವಾಬ್ದಾರಿಗಳು ಕೂಡ ದೊರಕುವ ಸಾಧ್ಯತೆ ಇದೆ. ನಿಮ್ಮ ಮನೆಯಲ್ಲಿ ಸಾಕಷ್ಟು ಸಂತೋಷವಾದ ವಾತಾವರಣ ಇರುತ್ತದೆ. ಅಷ್ಟೇ ಅಲ್ಲದೆ ನಿಮ್ಮ ಜೀವನದಲ್ಲಿ ಸಂಬಂಧಗಳು ಮತ್ತಷ್ಟು ಬಲಗೊಳ್ಳುವ ಸಾಧ್ಯತೆ ಹೆಚ್ಚಾಗಿರೋದ್ರಿಂದ ಈ ಸಂದರ್ಭ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಂತೋಷ ವೃದ್ಧಿಯಾಗುವ ಸಾಧ್ಯತೆ ಇದೆ. ಹೌದು, ಈ ರಾಶಿಯಲ್ಲಿರುವಂಥವರು ಹೊಸದಾದ ಐಷಾರಾಮಿ ವಸ್ತುವನ್ನು ಖರೀದಿ ಮಾಡಬೇಕು, ಹಣವನ್ನು ಪಡೆದುಕೊಳ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ ಎಲ್ಲವೂ ಕೂಡ ಸುಲಭವಾಗಿ ಸಿಗ್ತಾ ಹೋಗುತ್ತೆ. ನಿಮ್ಮ ಸಂಬಂಧಗಳು ಮತ್ತಷ್ಟು ಬಲಪಡಿಸ್ಕೊಳ್ಬಹುದು. ಹೊಸದಾದ ವಸ್ತುವನ್ನು ಖರೀದಿ ಮಾಡುವಂತಹ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಗಂಡ ಹೆಂಡತಿಯ ನಡುವೆ ಇರುವಂತಹ ಮನಸ್ತಾಪ, ಜಗಳ, ಕೋಪ ದೂರವಾಗುತ್ತೆ. ಸಂತೋಷ, ಸಮೃದ್ಧಿ, ನೆಮ್ಮದಿಯಿಂದ ಕೂಡಿದಂತಹ ಜೀವನ ನಿಮ್ಮ ಪಾಲಿಗೆ ದೊರೆಯುತ್ತೆ ಅಂತ ಹೇಳಬಹುದು. ಸಾಕಷ್ಟು ಉತ್ತಮವಾದ ದಿನಗಳು ಈ ಸಂದರ್ಭದಲ್ಲಿ ನಿಮಗೆ ಸಿಗೋದ್ರಿಂದ ಯಾವುದೇ ಕೆಲಸವನ್ನ ಮಾಡ್ತಾ ಇದ್ರೂ ಕೂಡ ವಿಶೇಷವಾಗಿ ಯಶಸ್ಸು ಸಿಗುತ್ತೆ. ನೀವು ಉತ್ತಮವಾದ ಅಧಿಕಾರಿಗಳ ಜೊತೆ ಸೇರಿ ಹೊಸದಾದ ಪ್ರಾಜೆಕ್ಟನ್ನು ಕೂಡ ಉತ್ತಮ ಸೌಲಭ್ಯಗಳ ಜೊತೆ ನಿರ್ವಹಿಸ್ತೀರಾ. ಇದರಿಂದಾಗಿ ನಿಮಗೆ ಪ್ರಮೋಷನ್ ಕೂಡ ಸಿಗಬಹುದಾಗಿದೆ. ಬಡ್ತಿಯ ಹೆಚ್ಚಳ, ಪ್ರಮೋಷನ್ ಸಿಗೋದ್ರಿಂದ ನಿಮ್ಮ ಆರೋಗ್ಯದಲ್ಲೂ ಕೂಡ ಉತ್ತಮವಾದ ಸುಧಾರಣೆಯನ್ನು ಕಂಡುಕೊಳ್ತೀರಾ. ಉದ್ಯೋಗ ಕ್ಷೇತ್ರದಲ್ಲಿ ನೀವು ಶಾರೀರಿಕ ಹಾಗೂ ಮಾನಸಿಕ ಆರೋಗ್ಯದ ಬಗ್ಗೆ ಕೂಡ ಗಮನವನ್ನು ನೀಡಬೇಕಾಗುತ್ತೆ. ಕೈತುಂಬ ಹಣ ಗಳಿಸುವ ಅವಕಾಶ ಇರುವ ಕಾರಣದಿಂದಾಗಿ ನಿಮ್ಮ ಸಾಕಷ್ಟು ವರ್ಷಗಳ ಕನಸು, ಮನೆ ಕಟ್ಟುವ ಕನಸನ್ನು ಕೂಡ ನನಸು ಮಾಡಿಕೊಳ್ಳುವ ಸಮಯ ಇದಾಗಿದ್ದು, ಎಲ್ಲ ರೀತಿಯ ಕ್ಷೇತ್ರದಲ್ಲೂ ಕೂಡ ಇವರಿಗೆ ಸೋಲು ಅನ್ನೋದೇ ಸಿಗೋದಿಲ್ಲ. ಇನ್ನು ಮುಂದಿನ ಹಲವಾರು ವರ್ಷಗಳವರೆಗೂ ಕೂಡ ಈ ರಾಶಿಯವರ ಜೀವನದಲ್ಲಿ ಅತ್ಯುತ್ತಮ ರಾಜಯೋಗ, ವಿಶೇಷವಾಗಿ ಅಂದುಕೊಂಡ ಕೆಲಸ ಕಾರ್ಯದಲ್ಲಿ ಲಾಭ ಎಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ. ಈ ರಾಶಿಯವರ ಜೀವನ ಇನ್ನು ಮುಂದೆ ಕಷ್ಟದಿಂದ ಅಂತ್ಯಗೊಂಡು ಸುಖದಿಂದ ಮುಕ್ತಿಯನ್ನು ಪಡೆದುಕೊಳ್ಳುತ್ತೆ. ಇನ್ನು ಮುಂದೆ ಇವರನ್ನು ಸೋಲಿಸೋಕೆ ಯಾರ ಕೈಯಲ್ಲೂ ಸಾಧ್ಯವಿಲ್ಲ. ಎಲ್ಲ ರೀತಿಯ ತೊಂದರೆಗಳಿಂದ ಪರಿಹಾರ ಅನ್ನೋದು ಸಿಗ್ತಾ ಹೋಗುತ್ತೆ. ಆದರೆ ಸಾಕಷ್ಟು ರೀತಿಯ ತೊಂದರೆಗಳು ಬಂದರೂ ಕೂಡ ಅದನ್ನು ಎದುರಿಸೋಕೆ ನಿಮ್ಮ ಸ್ನೇಹಿತರು, ಕುಟುಂಬಸ್ಥರು ನಿಮಗೆ ಬೆಂಬಲವನ್ನು ನೀಡ್ತಾ ಹೋಗ್ತಾರೆ. ಕಟಕ ರಾಶಿಯವರು ತುಂಬ ಎಮೋಷ್ನಲ್ ಆಗಿರುವಂತಹ ವ್ಯಕ್ತಿಗಳು. ಇವರು ಕುಟುಂಬನ ಅಂದರೆ ತುಂಬಾ ಪ್ರೀತಿ ಮಾಡ್ತಾರೆ. ಹಾಗೆ ತುಂಬಾ ಕೊರಗುವಂತಹ ವ್ಯಕ್ತಿತ್ವವನ್ನು, ಮನೋಭಾವವನ್ನು ಇವರು ಹೊಂದಿರ್ತಾರೆ. ಕಟಕ ರಾಶಿಯವರು ಹಾಗೇನೆ ಈ ರಾಶಿಯವರು ನೆಗೆಟಿವ್ ಆಗಿ ಜಾಸ್ತಿ ಯೋಚನೆ ಮಾಡ್ತಾ ಇರ್ತಾರೆ. ಯಾವ ರೀತಿ ಯೋಚನೆ ಮಾಡ್ತಾರೆ ಅಂದರೆ, ಏನಾದರೂ ಒಂದು ವಿಷಯನ ನೋಡಿದರೆ ಅದರ ಬಗ್ಗೆ ಪಾಸಿಟಿವ್ ಆಗಿ ಥಿಂಕ್ ಮಾಡೋದಕ್ಕಿಂತ ಹೆಚ್ಚಾಗಿ ನೆಗೆಟಿವ್ ಆಲೋಚನೆಗಳು ಇವರ ಮನಸ್ಸಲ್ಲಿ ತುಂಬ ಬರುತ್ತೆ. ಕಟಕ ರಾಶಿಯವರು ಈ ಒಂದು ಸಂದರ್ಭದಲ್ಲಿ ಏನಾದರೂ ಅಂದುಕೊಂಡ್ರೆ ಅವರು ತುಂಬಾ ಮನಸ್ಸಿನಲ್ಲೇ ಗೊಂದಲವನ್ನು ಸೃಷ್ಟಿ ಮಾಡಿಕೊಂಡು ಕೊರಗುವಂತಹ ವ್ಯಕ್ತಿತ್ವದವರು. ಇವರು ತುಂಬ ಎಮೋಷ್ನಲ್ ಆಗಿರೋದ್ರಿಂದ ಇವರಿಗೆ ಕೆಲವೊಂದಿಷ್ಟು ಬಾರಿ ಉತ್ತಮವಾಗ್ತಾ ಇರೋ ಕೆಲಸಗಳು ಕೂಡ ಅಡೆತಡೆಗಳು ಬರುವ ಸಾಧ್ಯತೆ ಇದೆ. ಸಣ್ಣ ಪುಟ್ಟ ವಿಷಯಗಳಿಗೂ ಕೂಡ ಇವರು ಅಳುವಂತಹ ಸ್ವಭಾವವನ್ನು ಹೊಂದಿರ್ತಾರೆ. ಅಕ್ಟೋಬರ್ ತಿಂಗಳ ಈ ಒಂದು ಭವಿಷ್ಯದಲ್ಲಿ ಅಕ್ಟೋಬರ್ ತಿಂಗಳು ಕಟಕ ರಾಶಿಯವರಿಗೆ ಇರ್ತಕ್ಕಂತಹ ಶುಭ ಫಲಗಳ ಬಗ್ಗೆ ನೋಡಿದ್ವಿ. ಅದೇ ರೀತಿ ಅಶುಭ ಫಲಗಳು ಯಾವ ರೀತಿ ಇರುತ್ತೆ, ಇದಕ್ಕೆ ಪರಿಹಾರಗಳೇನು ಅಂತ ನೋಡೋದಾದರೆ, ಮೊದಲಿಗೆ ಅಲೆದಾಟ ಹೆಚ್ಚಾಗಿರುತ್ತೆ. ಇವರಿಗೆ ಯಾವುದೇ ಒಂದು ಕೆಲಸವನ್ನು ಸರಿಯಾದ ರೀತಿಯಲ್ಲಿ ಮಾಡಬೇಕು ಅಂತ ಮನಸ್ಸು ಮಾಡಿದ್ರು ಕೂಡ ಕೆಲವೊಂದಿಷ್ಟು ಬಾರಿ ಆ ಒಂದು ಕೆಲಸವನ್ನು ಸಾಧಿಸೋಕೆ ಸಾಕಷ್ಟು ರೀತಿಯ ಓಡಾಟವನ್ನು ಮಾಡಬೇಕಾಗುತ್ತೆ. ಹಾಗೆ ಹಣ ಕೂಡ ವ್ಯಯವಾಗುವ ಸಾಧ್ಯತೆ ಇದೆ. ಇವರು ಹಣದಿಂದಾಗಿ ಬಹಳಷ್ಟು ರೀತಿಯ ಕಷ್ಟವನ್ನು ಅನುಭವಿಸ್ತಾರೆ. ಹಣವನ್ನು ಹೆಚ್ಚಾಗಿ ಖರ್ಚು ಮಾಡುವಂತಹ ಬಗ್ಗೆ ಒಂದು ಯೋಚನೆ ಬರ್ತಾನೆ ಇರುತ್ತೆ. ಇನ್ನು ನೀವು ಎಷ್ಟು ಮಿತಿಯಿಂದ ಖರ್ಚು ಮಾಡ್ತೀರೋ ಅಷ್ಟು ಈ ತಿಂಗಳು ನಿಮಗೆ ಒಳ್ಳೆಯದಾಗ್ತಾ ಹೋಗುತ್ತೆ. ಇನ್ನು ಈ ಒಂದು ಸಂದರ್ಭದಲ್ಲಿ ಉಳಿತಾಯನ ಮಾಡ್ಕೊಳ್ಬೇಕು, ಲಾಭನ ಪಡ್ಕೊಳ್ಬೇಕು, ಅದರ ಕಡೆಗೆ ಹೆಚ್ಚು ಗಮನವನ್ನು ಕೊಡಬೇಕಾಗುತ್ತೆ. ಇನ್ನು ಕೇತುವಿನಿಂದ ನಿಮಗೆ ಬರಬೇಕಾಗಿರುವ ಹಣ ಕೂಡ ಬರೋದಿಲ್ಲ, ವಿಘ್ನಗಳೇ ಜಾಸ್ತಿ ಆಗ್ತಾ ಹೋಗುತ್ತೆ. ಶನಿ ಕೂಡ ನಿಮಗೆ ತಿರುಗಾಟದಲ್ಲಿ ಹಣವನ್ನು ವ್ಯಯ ಮಾಡ್ತಾರೆ. ಕೇತು ಕೂಡ ನಿಮಗೆ ಯಾವುದಾದ್ರೂ ಹಣ ಬರಬೇಕಾಗಿದ್ರೆ ಅಂಥ ಹಣ ಕೂಡ ಬರದೇ ಇರೋ ರೀತಿ, ಅಂದರೆ ಅವರು ಕೊಡದೇ ಇರೋ ರೀತಿ, ಸತಾಯಿಸೋ ರೀತಿ ನಡೀತಾ ಹೋಗುತ್ತೆ. ಇದರಿಂದಾಗಿ ಕೆಲಸ ಮಾಡೋಕ್ಕೆ ಹೋದರೆ ವಿಘ್ನಗಳು ಬಂದೇ ಬರ್ತಾ ಇರುತ್ತೆ. ಕೇತು ನಿಮಗೆ ವಿಘ್ನಗಳನ್ನು ತಂದು ಕೊಡ್ತಿದ್ದಾರೆ. ಹಾಗೆ ನೀವು ತುಂಬಾ ಅಂದರೆ ತುಂಬ ಜಾಗರೂಕರಾಗಿರಬೇಕಾಗುತ್ತೆ. ಕೆಲಸದ ವಿಷಯದಲ್ಲಿ ನೀವು ಯಾವುದೇ ಒಂದು ವ್ಯವಹಾರವನ್ನು ಮಾಡಬೇಕಾದ್ರೂ ಕೂಡ ಯೋಚನೆ ಮಾಡಿ ಮುಂದುವರಿಬೇಕು. ಉದ್ಯೋಗದ ಸ್ಥಳದಲ್ಲಿ ನೀವು ಗಮನವನ್ನು ಕೊಡಬೇಕಾಗುತ್ತೆ. ವಿಘ್ನಗಳು ಇರೋದ್ರಿಂದ ತುಂಬಾ ನಾಜೂಕಿನಿಂದ ನೀವು ಸಂಯಮದಿಂದ ಕೆಲಸವನ್ನು ಮಾಡಬೇಕು. ಈ ಸಂದರ್ಭದಲ್ಲಿ ನೀವು ಎಷ್ಟು ತಾಳ್ಮೆಯನ್ನು ವಹಿಸ್ತೀರೋ ಅಷ್ಟು ಒಳ್ಳೆಯದಾಗ್ತಾ ಹೋಗುತ್ತೆ. ಇನ್ನು ನೀವು ಭಕ್ತಿಯಿಂದ ಕೇತುನ ಹೋಲಿಸಿಕೊಳ್ಬೇಕು. ಕೇತು ನಾವು ಏನೇ ಮಾಡಿದರೂ ಕೂಡ ಒಳ್ಳೆ ಒಲಿಸಿಕೊಳ್ಳೋಕೆ ಆಗಲ್ಲ. ಆದರೆ ಭಕ್ತಿ ಮಾರ್ಗದಿಂದ ನೀವು ಒಳ್ಳೆಯ ಕೆಲಸ ಮಾಡೋದ್ರಿಂದ ಸೂರ್ಯನಿಂದ ತಂದೆಯ ಆರೋಗ್ಯದಲ್ಲಿ ತೊಂದರೆಗಳು ಕೂಡ ಬರಬಹುದಾಗಿದೆ. ಯಾವುದೇ ಒಂದು ತೊಂದರೆ ಬಂದರೂ ಕೂಡ ಅದಕ್ಕೆ ಪರಿಹಾರ ಅನ್ನೋದು ಸಿಗ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ನೀವು ಸಣ್ಣ ಪುಟ್ಟ ಪರಿಹಾರದಿಂದ ನಿಮ್ಮ ಜೀವನವನ್ನು ಅದ್ಭುತ ಮಾಡ್ಕೊಳ್ಬಹುದು. ಯಾವುದೇ ರೀತಿಯ ತೊಂದರೆ ಬಂದರೂ ಕೂಡ ನೀವು ಅದಕ್ಕೆ ಸರಿಯಾದ ಒಂದು ತೀರ್ಮಾನದ ಮೂಲಕ ಮಾರ್ಗವನ್ನು ಕಂಡುಕೊಳ್ಬೇಕಾಗುತ್ತೆ. ಈ ಸಂದರ್ಭದಲ್ಲಿ ನೀವು ನವಗ್ರಹಗಳಿಗೆ ಪೂಜೆಯನ್ನು ಸಲ್ಲಿಸೋದ್ರಿಂದ ಅತ್ಯುತ್ತಮವಾಗ್ತಾ ಹೋಗುತ್ತೆ. ಶನಿಯನ್ನ ಪೂಜೆ ಮಾಡೋದ್ರಿಂದ ಕಷ್ಟಗಳಿಂದ ಪರಿಹಾರ ಸಿಗುತ್ತೆ. ಯಾವುದೇ ಒಂದು ನಷ್ಟ ಬಂದರೂ ಕೂಡ ಅದರಿಂದ ಹೊರಗೆ ಬರೋಕೆ ನಿಮಗೆ ಗುರುಬಲ ಅನ್ನೋದು ಕಾಪಾಡಬೇಕಾಗುತ್ತೆ. ಇದರಿಂದಾಗಿ ನೀವು ಗುರುವನ್ನ ಆರಾಧನೆ ಮಾಡ್ಕೊಳ್ಳೋದು ತುಂಬ ಉತ್ತಮ. ಇನ್ನು ಈ ಅಶುಭ ಫಲಗಳಿಗೆ ಪರಿಹಾರವನ್ನು ನೋಡೋದಾದರೆ ಶ್ರೀರಾಮನ ಧ್ಯಾನ ಮಾಡೋದ್ರಿಂದ, ಗುರುವಿನ ಆರಾಧನೆ ಮಾಡೋದ್ರಿಂದ, ಹನುಮಾನನ್ನ ಆರಾಧನೆ ಮಾಡ್ಕೊಳ್ಳೋದ್ರಿಂದ ಎಲ್ಲ ರೀತಿಯ ವಕ್ರ ದೃಷ್ಟಿಗಳು ದೂರವಾಗುತ್ತೆ. ನಿಮಗೆ ಒಂದು ಪಾಸಿಟಿವ್ ಶಕ್ತಿ ಅನ್ನೋದು ಜೀವನದಲ್ಲಿ ಸಿಗ್ತಾ ಹೋಗುತ್ತೆ. ಶ್ರೀರಾಮನ ಧ್ಯಾನದಿಂದ ಎಲ್ಲ ರೀತಿಯ ನಕಾರಾತ್ಮಕ ಶಕ್ತಿ, ವಿಘ್ನಗಳು ದೂರವಾಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಅದ್ಭುತಗಳು ನಡೆಯುತ್ತೆ ಅಂತ ಹೇಳಬಹುದು. ಎಲ್ಲ ರೀತಿಯ ಸಮಸ್ಯೆಗಳಿಗೂ ಕೂಡ ಒಂದು ಪರಿಹಾರ ಇರುತ್ತೆ. ಆ ಪರಿಹಾರವನ್ನು ನಿಮ್ಮ ಜೀವನದಲ್ಲಿ ಸರಿಯಾದ ರೀತಿಯಲ್ಲಿ ಆಯ್ಕೆ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಜೀವನದ ಸಮಸ್ಯೆಗಳಿಂದ ಮುಕ್ತಿಯನ್ನು ನೀಡಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಬರಮಾಡ್ಕೊಳ್ಬಹುದು. ಈ ರಾಶಿಯವರಿಗೆ ಇರುವಂಥ ಸರ್ವ ವಿಧವಾದ ಸಮಸ್ಯೆಗಳು ಆದಷ್ಟು ಬೇಗ ಶೀಘ್ರವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ನೆಮ್ಮದಿಯನ್ನು ಪಡೆದುಕೊಂಡು ಅದ್ಭುತವಾದ ಜೀವನ ಇವರ ಪಾಲಿಗೆ ಸಿಗುತ್ತೆ. ಈ ಸಣ್ಣ ಪುಟ್ಟ ಪರಿಹಾರವನ್ನು ತಪ್ಪದೇ ಅನುಸರಿಸಿ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಒಂದು ಸಮಸ್ಯೆಗೂ ಕೂಡ ಜಾಗವನ್ನು ಮಾಡಿಕೊಡ್ಬೇಡಿ ಅಂತ ಹೇಳ್ತಾ ಕಟಕ ರಾಶಿಯವರ ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.